Soraba ಪಟ್ಟಣದ ಶ್ರೀ ಬಸವೇಶ್ವರ ಮಹಾಸ್ವಾಮಿಯ ಮಹಾರಥೋತ್ಸವ ಶನಿವಾರ ವಿವಿಧ ವಾದ್ಯ ವೈಭವಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಹೌದು, ಬತ್ತಿಕೊಪ್ಪದ ಪುರವಂತರಾದ ಮಹೇಶ್ವರಗೌಡ ಹನುಮಂತಗೌಡ ಸಂಗಡಿಗರಿಂದ ಶ್ರೀ ವೀರಭದ್ರ ದೇವರ ಶರಭಿ ಗುಗ್ಗಳ ಮಲ್ಲಿಕಾರ್ಜುನ ಶಾಸ್ತ್ರಿ ಅರಮನೆ ಮಠ ಅವರ ಪೌರೋಹಿತ್ಯದಲ್ಲಿ ಬಸವೇಶ್ವರ ಸ್ವಾಮಿಯ ಮಹಾರಥೋತ್ಸವ ನಡೆಯಿತು. ನಂತರ ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಕೂಡ ನಡೆಯಿತು. ಭರತ ಹುಣ್ಣಿಮೆಯಂದು ನಡೆಯುವ ಬಸವೇಶ್ವರ ಸ್ವಾಮಿ ಜಾತ್ರೆ ವಿಶೇಷತೆಯನ್ನು ಹೊಂದಿದ್ದು, ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಹಿರೇಶಕುನ, ಚಿಕ್ಕ ಶಕುನ, ಕೋಡಕನಿ ಸುತ್ತಮುತ್ತಲಿನ ಗ್ರಾಮಸ್ಥರ ಮನೆ ದೇವರಾಗಿದ್ದು, ಸಾವಿರಾರು ಭಕ್ತಾದಿಗಳು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಫೆಬ್ರವರಿ ಇಪ್ಪತ್ತೈದರಂದು ಅವಭೃತ, ಫೆಬ್ರವರಿ ಇಪ್ಪತ್ತಾರರಂದು ಸ್ವಾಮಿಯ ಪಲ್ಲಕ್ಕಿ ಪುರಪ್ರವೇಶ ನಡೆಯಲಿದೆ. Sandeep U L nine live news, Soraba.